ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಮಲ್ಪೆ ಟು ಮೊಳಕಾಲ್ಮೂರು ರಾಷ್ಟ್ರೀಯ ಹೆದ್ದಾರಿ ಜಗಳೂರು ಪಟ್ಟಣದಲ್ಲಿ ಹಾದು ಹೋಗುವ ರಸ್ತೆಯನ್ನು ಸಾರ್ವಜನಿಕರ ಹಿತಾಸಕ್ತಿಯ ಮೇರೆಗೆ ಅರವತ್ತೊಂಬತ್ತು ಅಡಿಯ ರಸ್ತೆಯ ಕಾಮಗಾರಿಯನ್ನು ಶೀಘ್ರವಾಗಿ ಪೂರ್ಣಗೊಳಿಸುವಂತೆ ಜಗಳೂರು ತಾಲೂಕಿನ ರಸ್ತೆ ಅಗಲೀಕರಣ ಹೋರಾಟ ಸಮಿತಿ ವತಿಯಿಂದ ದಾವಣಗೆರೆ ಉಪವಿಭಾಗಾಧಿಕಾರಿಗಳಾದ ಸಂತೋಷ್ ಕುಮಾರ್ ಅವರಿಗೆ ಮನವಿ ಸಲ್ಲಿಸಲಾಯಿತು.
ಈಗ ಅರವತ್ತೊಂಬತ್ತು ಅಡಿ ಅಗಲೀಕರಣ ಸಂಬಂಧಪಟ್ಟಂಗೆ ಎಷ್ಟು ಮನೆಗಳು ಎಷ್ಟು ನಮಗೆ ರಸ್ತೆಯಲ್ಲಿ ಬರ್ತಾ ಇದೆ, ಈಗ ಅದನ್ನ ಸರ್ವೆ ಮಾಡೋಕ್ಕೆ ನಾವು ರೆಡಿ ಮಾಡಿದ್ರಿ. ಮುನ್ಸಿಪಾಲ್ಟಿಯಿಂದ ಮತ್ತೆ ಪಿ ಡಬ್ಲ್ಯೂ ಡಿ ಅವ್ರಿಗೆ ನಾವು ಮೊನ್ನೆ ಮೀಟಿಂಗ್ ಮಾಡಿದ್ದೆ. ರೀಸೆಂಟಾಗಿ ಇಲ್ಲೇ ಬಂದಾಗ ನಾವು ಒಂದು ಮೀಟಿಂಗ್ ಮಾಡಿದಾಗ, ಆ ಮೀಟಿಂಗ್ ಮಾಡಿದಾಗ ನಾವು ಎರಡೂ ಬದಿಯಲ್ಲಿ, ಎಡ ಬಲ ಎರಡೂ ಬದಿಯಲ್ಲಿ ಸರ್ಕಾರಿ ಆಸ್ತಿಗಳು ಎಷ್ಟಿದಾವೆ, ಸರ್ಕಾರಿ ಬಿಲ್ಡಿಂಗ್ಗಳು ಎಷ್ಟಿದಾವೆ, ಅದನ್ನು ತೆರವುಗೊಳಿಸೋಕೆ ಏನು ಕ್ರಮ ತಗೊಂಡಿದ್ದೀವಿ, ಜೊತೆಗೆ ಖಾಸಗಿ ಆಸ್ತಿಗಳು, ಈಗ ವೆಕೆಂಟ್ ಸೈಟು, ಬಿಲ್ಡಿಂಗ್ ಇದೆ, ಬಿಲ್ಡಿಂಗು ಅದು ಅಪ್ಸ್ಟೇರ್ ಇದೆ, ಒನ್ ಫ್ಲೋರ್ ಇದೆ, ಕಚ್ಚಾ ಮನೆ ಇದೆ, ಪಕ್ಕಾ ಮನೆ ಇದೆ, ಇದನ್ನೆಲ್ಲ ಅನಲೈಸ್ ಮಾಡಿ ಪಿ ಡಬ್ಲ್ಯೂ ಡಿ ಅವರು ನಮಗೆ ಒಂದು ಅಂದಾಜು ಇಷ್ಟು ಮನೆಗಳಿದಾವೆ, ಇಷ್ಟು ಅಮೌಂಟ್ ಆಗ್ತದೆ ಅಂದ್ರೆ ಒಂದು ಲ್ಯಾಂಡ್ ಅಕ್ವಿಷನ್ ಪರ್ವ ಪರ್ವ ಪರ್ಪಸ್ ಭೂ ಸ್ವಾಧೀನ ಮಾಡ್ಕೊಳ್ಳೋಕೆ ನಾವು ಆ ಮನೆಯನ್ನ ಸ್ವಾಧೀನ ಮಾಡ್ಕೊಳ್ಳೋಕೆ ಎಷ್ಟು ಅಮೌಂಟ್ ಆಗ್ತದೆ ಅಂತಕ್ಕಂಥದ್ದನ್ನ ಈಗ ಪಿ ಡಬ್ಲ್ಯೂ ಇಂದ ನಾವು ರಿಪೋರ್ಟ್ ತಗೊಳ್ಳೋಕೆ ಆಲ್ರೆಡಿ ಒಂದು ಬದಿ ನಾವು ಕಂಪ್ಲೀಟ್ ಆಗಿದೆ. ಒಂದು ಬದಿ ರೆಡಿ ಮಾಡಿದ್ದಾರೆ, ರಿಪೋರ್ಟ್ ಕೊಡ್ತಿದ್ದಾರೆ, ಅವರೆಲ್ಲ ಮಾರ್ಕ್ ಮಾಡಿದ್ದಾರೆ, ಎಷ್ಟು ಮನೆ ಇದೆ ಸರ್, ಎಷ್ಟು ಸರ್ಕಾರಿ ಆಸ್ತಿ ಇದೆ ಅಂತ ಹೇಳಿ ಎಲ್ಲ ರೆಡಿ ಮಾಡಿ ಭೂ ಸ್ವಾಧೀನ ಅಂದಾಜು ಅವ್ರನ್ನ ನಮಗೆ ನಾವು ಕ್ಯಾಲ್ಕುಲೇಟ್ ಮಾಡ್ತೀವಿ, ಸ್ವಾಧೀನ ಅಮೌಂಟ್ ನಾವು ಕ್ಯಾಲ್ಕುಲೇಟ್ ಮಾಡ್ತೀವಿ. ಬಟ್ ಅಪ್ರಿಸಿಯೇಷನ್ ಡಿಪ್ರಿಸಿಯೇಷನ್ ಏನೇನಿದೆಯಲ್ಲ, ಡಿಪ್ರಿಸಿಯೇಷನ್ ಎಷ್ಟು ವರ್ಷದ ಬಿಲ್ಡಿಂಗ್ ಇದೆ, ಇಪ್ಪತ್ತು ವರ್ಷ ಕಡಿಮೆ ಹಾಕೊಂಡು ಹೋಗ್ತದೆ, ಸಿಂಗಲ್ ಫ್ಲೋರ್ ಇದೆ, ಡಬಲ್ ಫ್ಲೋರ್ ಇದೆ, ಅಲ್ಲಿ ವುಡ್ ಬಳಸಿದ್ದಾರೆ, ಶ್ರೀಗಂಧ ಬಳಸಿದ್ದಾರೆ, ಮತ್ತೊಂದು ಬಳಸಿದ್ದಾರೆ, ಈ ತರ ಏನೋ ಬಳಸಿದ್ದಾರೆ ಅವ್ರು ವುಡ್, ಅದ್ರ ಮೇಲೆ ಅದಕ್ಕೆ ವ್ಯಾಲ್ಯೂ ಬರ್ತದೆ. ಅದನ್ನೆಲ್ಲ ಅನಲೈಸ್ ಮಾಡಿ ಅವರು ರಿಪೋರ್ಟ್ ಕೊಡ್ತಾರೆ ಸರ್ವೆ ಮಾಡಿ. ಆ ಸರ್ವೆ ಮಾಡಿ ಕೊಡ್ಬೇಕಾದ್ರೆ ಈಗ ಒಂದು ಬದಿ ಮುಗ್ದಿದೆ, ಎರಡನೇ ಬದಿ ಸ್ಟಾರ್ಟ್ ಆಗಿದೆ. ಮತ್ತೆ ನಾನು ಒಂದು ವಾರದಲ್ಲಿ ಈಗ ಎರಡು ಮೀಟಿಂಗ್ ಆಗಿದೆ, ಇನ್ನೊಂದು ಮೀಟಿಂಗ್ ಮಾಡ್ತಾ ಇದ್ದೀನಿ ನೆಕ್ಸ್ಟ್ ವೀಕಲ್ಲಿ ಅಥವಾ ಅದ್ರ ನೆಕ್ಸ್ಟ್ ವೀಕಲ್ಲಿ ಮಾಡ್ತೀನಿ, ನೆಕ್ಸ್ಟ್ ವೀಕಲ್ಲಿ ಮೀಟಿಂಗ್ ಮಾಡ್ತೀನಿ.
ಎರಡು ಮೀಟಿಂಗ್ ಆಲ್ರೆಡಿ ಆಗಿದೆ.
ಒಂದು ನಿಮಿಷ ಹೇಳಿ, ಅದು ಮುಗೀತದೆ. ಅದು ಮುಗಿದ ಮೇಲೆ ಅಂದಾಜು ವೆಚ್ಚ, ಭೂ ಸ್ವಾಧೀನ ವೆಚ್ಚ ಎಷ್ಟಿದೆ ಅಂತೇಳಿ ನಾವು ಅಂದಾಜು ಡೀಟೇಲ್ಸ್ನ ರೆಡಿ ಮಾಡಿಕೊಂಡು ಇದನ್ನ ನಾವು ಡಿ ಸಿ ಅವರಿಗೆ ಕೊಡ್ತೀವಿ. ಡಿ ಸಿ ಅವರು ನಮಗೆ ರಿಪೋರ್ಟ್ ಕೇಳಿದ್ದಾರೆ ಜಿಲ್ಲಾಧಿಕಾರಿಗಳು, ಅಂದಾಜು ಇಷ್ಟು ಕೋಟಿ ಆಗ್ತದೆ, ಎಷ್ಟು ಮನೆಗಳು ಬರ್ತದೆ, ಎಷ್ಟು ಸ್ಟ್ರಕ್ಚರ್ಸ್ ಬರ್ತದೆ ಅಂತ ಹೇಳಿ, ಎಷ್ಟು ಸರ್ಕಾರಿ ಪ್ರಾಪರ್ಟಿ ಬರ್ತದೆ ರೆಡಿ ಮಾಡಕ್ಕೆ ಫಸ್ಟ್ ಅನಲೈಸ್ ಮಾಡಿ ಡಿ ಸಿ ಅವರು ಕೊಟ್ಟ ಮೇಲೆ ಡಿ ಸಿ ಅವರು ಅದನ್ನ ಅನಲೈಸ್ ಮಾಡಿ ಅವರು ನಮ್ಮ ರಿಪೋರ್ಟ್ ಸರಿ ಇದ್ರೆ ಅದನ್ನ ತಗೊಂಡವರು ನೆಕ್ಸ್ಟ್ ಪಿ ಡಬ್ಲ್ಯೂ ಡಿ ಯಾರು ಲ್ಯಾಂಡ್ ಅಕ್ವೈರ್ ಮಾಡ್ತಿದ್ದಾರೆ, ಯಾರು ರಸ್ತೆ ಮಾಡ್ತಿದ್ದಾರೆ, ಪಿ ಡಬ್ಲ್ಯೂ ಡಿ ಇದ್ದ ಅದು ಅಕ್ವೈರಿಂಗ್ ಬಾಡಿ ಆಗ್ತದೆ. ನಾಳೆ ಅವರು ಅಷ್ಟು ಅಮೌಂಟ್ ರಿಲೀಸ್ ಮಾಡಿದ್ರೆ ಅವ್ರಿಗೆ ಕೊಟ್ಬಿಟ್ಟು ಕ್ಲಿಯರ್ ಮಾಡ್ತೀವಿ. ಕ್ಲಿಯರ್ ಮಾಡಿ ನಮಗೆ ರಸ್ತೆ ಅರವತ್ತೊಂಬತ್ತು ಅಡಿಗೆ ಏನಿದೆ ಅರವತ್ತೊಂಬತ್ತು ಅಡಿಗೆ ಅಗಲೀಕರಣ ಮಾಡಿ ಮಾಡಿ ರಸ್ತೆ ಆಗ್ತದೆ. ಇದು.